ಅಣ್ಣ, ಏನೆಂದು ತಿಳಿಯದೆ ಏನೇನೋ ಮಾತಾಡ್ಬಿಟ್ಟೆ. ದಯವಿಟ್ಟು ನನ್ನ ಕ್ಷಮಿಸು.
ತಂಗಿ, ಒಂದು ಸಮಯದಲ್ಲಿ ಒಂದು ರೊಟ್ಟೆಯಲ್ಲಿ ಮೂರು ಭಾಗ ಮಾಡಿ ತಿಂದ ನೆನಪು ಸದಾ ನನ್ನ ನೆನಪಿಗೆ ಬರುವಾಗ ಈಗಲೇ ಆ ಕೆಟ್ಟ ಗೌಡನ್ನು ಹುಡುಕಿ ಕಡಿಯಬೇಕೆಂದು ನನ್ನ ಹೃದಯ ಹರಿದಾಡುತ್ತಿದೆಮ್ಮ.
ಕದಂಬ, ಆ ಗೌಡನ ಮನೆಯಲ್ಲಿ ನಿಂತು ಆ ಕೆಟ್ಟ ಗೌಡನನ್ನು ಎಲ್ಲೇ ಹುಡುಕುತ್ತಿರುವೆ.
ಗೌಡ ಗೌಡ ಮಾವ, ಇದು ನಮ್ಮ ಮನೆ. ಆ ಗೌಡನ ಮನೆ ಆ ಸ್ಮಶಾನದಲ್ಲಿದೆ. ನನ್ನ ತಂದೆ ಸತ್ಯವಂತರು ದುಡಿದು ಕಟ್ಟಿಸಿರುವ ಈ ಮನೆ. ಈ ಮನೆಯನ್ನು ಈಗ ನಮ್ಮ ತಂಗಿಗೆ ಬಿಟ್ಟು ಕೊಟ್ಟಿದ್ದೇನೆ, ಆಯಾಗಿ ಉಳಿರಿ.
ಮಾವ, ಈ ಮನೆಯಲ್ಲಿ ನಾವು ನಗು ನಗುತ್ತಾ ಇರ್ತೇವಿರಬೇಕು ಅಲ್ಲ.
ನಮ್ಮ ಮನೆಗೆ ಬಾಳಿನ ಕಣ್ಣಾಗಿ ಬಂದು ಉಣ್ಣಿನ ರಸಕ್ಕೆ ನಾಡು ಹಚ್ಚಿ ಹೋದ ಪತ್ರವನ್ನು ಚಂಡಾಡಿ ಕಡಿಬೇಕು ಅದೇ ದಿನ.
ಅಂದಾಗೆ ಈ ಮನೆಗೆ ಶಾಂತಿ ಸಿಗುತ್ತದೆ ಮಾವ ಅವತ್ತಿನ ದಿನ.
ಲೇ ರಾಜೇಂದ್ರ, ಅಟ್ಟಾಸದಲ್ಲೊಂದು ಮಟ್ಟ ಏರಿ ಒಂದು ಮನೆತನವನ್ನು ಹಾಳು ಮಾಡಿದ ಆರಾಮಕೋರ ನನ್ನ ಮಗನೇ, ಈಗಲೇ ನಿನಗೆ ಮೆಸೇಜ್ ಕೊಟ್ಟು ಬಂದು ಕಳಿಸುವೆ ಆ ಯಮನ ಹತ್ತಿರ ಕ್ಷಮೆ ಕೇಳಲು.
ಅಣ್ಣ, ಈಗ ಭದ್ರವನ್ನು ಹುಡುಕಿ ಭದ್ರಳ ಭವಿಷ್ಯವನ್ನು ಭದ್ರವಾಗಿ ಮುಚ್ಚಿ ಬರುತ್ತೇನೆ.
ತುಂಗ, ಇಬ್ಬರು ಒಂದೊಂದು ಕಡೆ ಹೋಗಿರುವಾಗ ನಾನೊಂದು ನಾನೊಂದು ಕಡೆ ಆ ಕೆಟ್ಟ ಗೌಡನನ್ನು ಹುಡುಕಿ ಅವನ ಶಿರವನ್ನು ಹರಿದು ಅದೇ ರಕ್ತವನ್ನು ತಂದು ಈ ಮನೆಯನ್ನು ತೊಳೆಯುತ್ತೇನೆ.
ಶ್ರೀ ಮಾರುತೇಶ್ವರ, ಇದೇನಿದು ಈ ನಮ್ಮ ಬಾಳಿನಲ್ಲಿ ಇಂಥ ಆಟವೇನು? ಇನ್ನಾದ್ರೂ ಯಾರಿಗೂ ತೊಂದರೆಯಾಗದಂತೆ ಈ ಕ್ರೋಧಾಗ್ನಿಯಿಂದ ನಮ್ಮನ್ನು ಹೊರತರು, ನಮ್ಮನ್ನು ರಕ್ಷಿಸು ದೇವ.
ಬಾರಮ್ಮ, ನೀನೇಕೆ ಭಯ ಪಡ್ತೀವಿ? ನಾನು ಮಾತಿನಲ್ಲಿ ಬರೀ ಪರಶುರಾಮ, ಚೆಟ್ಟಿಗೆದ್ದರೆ ಗಂಟು ಕೊಡಲು ನಡೆದ ಪುಂಡ ಪರಶುರಾಮ.
ಹಾಗೆ ನೀನು ಯಾವಾಗಲೂ ಕೂಡ ಗಂಡುಗಲಿಯಾಗಿ ಬದುಕು ಮಗನೇ. ಬಾ ಹೋಗೋಣ.
ಓಹೋ, ಅಂತ ರಾಜನ ರಾಜ್ಯದಲ್ಲಿ ಇರ್ತೀನಿ ಅಂತ ಹೇಳಿ ಅವರ ಜೊತೆಯಲ್ಲಿ ಇದ್ಬಿಟ್ಟೆ. ಆದ್ರೆ ನನ್ನ ಕಟ್ಕೊಂಡು ಗಂಡ ನನ್ನ ಅಗ್ನಿ ಹೇಗಿದ್ದಾರೆ ಏನು? ನನ್ನ ಮಾವಂದ್ರಿಗೆ ನಾನು ಮೋಸ ಮಾಡಿದ್ದೀನಿ. ಇಲ್ಲ, ಖಂಡಿತ ನಾನು ಮತ್ತೆ ನನ್ನ ಮನೆಗೆ ಹೋಗಲೇಬೇಕು.
ನಿಲ್ಲು, ಯಾರ ಹತ್ತಿರ ಹೋಗುತ್ತಿರುವೆ ಕತ್ತೆ?
ನನ್ನ ಗಂಡನ ಮನೆಗೆ ಹೋಗ್ತೀನಿ ಕಣೋ ಕುತ್ತೆ.
ಮತ್ತೆ ಗಂಡನ ಮನೆ ಸುದ್ದಿ ತೆಗೆದರೆ ನಿನಗೆ ಗುಂಡು ಬೀಳುವುದು ಖಂಡಿತ. ಶೃಂಗಾರ ಎಂಬ ಸೀರೆಯನ್ನು ಉಟ್ಟುಕೊಂಡು ಬಂಗಾರದಂತ ಈ ನಿನ್ನ ಮೈಮಾಟವನ್ನು ತೋರಿಸಿ ವಿಸ್ಕಿ ಕುಡಿದು ಬರುವಷ್ಟರಲ್ಲಿ ಬಚ್ಚವಾಗಿದೆಯಾ ಬದ್ಮಾಶ್?
ಓಹೋ, ಈ ಹೆಣ್ಣನ್ನು ಫಾಲೋ ಮಾಡ್ಕೊಂಡ ಬದಲು ಈ ನಿಮ್ಮ ಗಂಡದೆ ಗುಂಡುಸ್ತನವನ್ನು ನನ್ನ ಗಂಡನ ಮುಂದೆ ಅವತ್ತೇ ತೋರಿಸಬೇಕಿತ್ತಲ್ವೇ?
ಲೇ ಬಂಡ ಎಣ್ಣೆ, ಈ ಗಂಡಸನ ಮುಂದೆ ಈ ಆ ನಿನ್ನ ಗಂಡನ ಪುಂಡಾಟಿಕೆ ನಡೆಯಲಾರದು. ಈ ವಿಟ ಪುರುಷನ ಜೊತೆ ಆಟ ತೆಗೆದ ಹೆಣ್ಣು ಮಣ್ಣು ಮುಕ್ಕಿ ಹೋಗಿದ್ದಾಳೆ. ಎಂತ ಜಾಗದಲ್ಲಂತ ತಿಳಿದುಕೋ ಈ ರಾಜೇಂದ್ರನನ್ನು.
ಏ ರಾಜೇಂದ್ರ, ನಾನು ಭಾರತದ ನಾರಿ, ನನಗೆ ಅಣೆಕಟ್ಟು ಹಾಕಲು ನೀನ್ಯಾವನೋ?
ಆಣೆಕಟ್ಟು ಲೇ ಭದ್ರ, ನೀನು ಎಷ್ಟು ಭದ್ರವಾದ ಆಣೆಕಟ್ಟು ಕಟ್ಟಿದರು ಈ ರಾಜೇಂದ್ರ ಕಣ್ಣು ದೃಷ್ಟಿ ನಿಟ್ಟರೆ ಸಾಕು, ಚಿನ್ನ ಚಿತ್ರ ಆಗುತ್ತದೆ ಈ ನಿನ್ನ ಭವಿಷ್ಯ.
ಓಹೋ, ಭವಿಷ್ಯ. ಏ, ನೀನ್ ನನಗೆ ಎಷ್ಟು ಚಿತ್ರಹಿಂಸೆ ಕೊಟ್ಟರು ನನ್ನ ಭವಿಷ್ಯ ಬರಲು ನಿನ್ನಿಂದ ಅದು ಸಾಧ್ಯವಿಲ್ಲ.
ಭವಿಷ್ಯ. ಲೇ ಬಂಡ ಎಣ್ಣೆ, ಲೇ ಭದ್ರ, ಈ ನನ್ನ ಗುಂಡು ಏಟಿನಿಂದ ಈ ನಿನ್ನ ಭವಿಷ್ಯ ಚಿನ್ನಿ ಚಿತ್ರ ಆಗಿ ಬೀಳುವುದಕ್ಕಿಂತ ಮೊದಲು ಒಮ್ಮೆ ಬಿಚ್ಚಿ ತೋರಿಸಿಬಿಡು ಈ ನಿನ್ನ ಕೋಮಲದಂತೆ ಉಪ್ಪಿ ನಿಂತರ ವಲೆಗಳನ್ನು. ಆ ಹೆಣ್ಣು ಆಗತೀವೋ ಅಥವಾ?
ಬೇಡ, ದಯವಿಟ್ಟು ನನ್ನನ್ನು ಏನ್ ಮಾಡ್ಬೇಡಿ. ನೀವ್ ಹೇಳಿದಂತೆ ಕೇಳ್ತೇನೆ, ನನ್ನನ್ನು ಬಿಟ್ಬಿಡಿ.
ಓ ಎಸ್, ನಾ ಹೇಳಿದಂತೆ ಕೇಳಲೇಬೇಕು.
ಹುಟ್ಟದಿರಮ್ಮ ಈ ನಿನ್ನ ಮನೆ ಹುಡುಗಿಯರುಗಳನ್ನು.
ಲೇ ಬಚ್ಚ, ಎಲ್ಲಿಂದ ಬಂದರೆ ಇವಳನ್ನು ಕಾಪಾಡಲು?
ಕ್ಯಾ ಬಾತ್ ಸಾಲೆ, ಕ್ಯಾ ಬಾತ್ ಕರ್ತೆ ಹೈ? ಕಿಧರ್ ಕರಮ್ ಕಾಮ್ ಹೈ, ಉಧರ್ ಪರಶುರಾಮ ಆತೆ ಹೈ. ಯಾವತ್ತು ಯಾರ ಆಪತ್ತಿನಲ್ಲಿ ಇರುತ್ತಾರೋ ಅವರನ್ನು ಕಾಪಾಡಲು ಪ್ರತ್ಯಕ್ಷನಾಗುತ್ತಾನೆ ಈ ಪರಶುರಾಮ.
ಪರಶುರಾಮ, ಲೇ ಬೇಟ, ನಿನ್ನನ್ನು ಈ ಕಾಡಿಗೆ ಬಿಟ್ಟವರು ಯಾರು ಮೊದಲು ಬಗಳು? ಇಲ್ಲ ಅಂದ್ರೆ ಈ ನಿನ್ನ ಹೆಣ ಇಲ್ಲೇ ಮುಕ್ತಿ.
ಬೇಡ, ದಯವಿಟ್ಟು ನನ್ನ ಕಂದನನ್ನು ಏನ್ ಮಾಡ್ಬಿಡಿ. ದಯವಿಟ್ಟು ನಿಮ್ಮ ಕಾಲಿಗೆ ಬಿದ್ದು ಬೇಡಿಕೊಳ್ಳುತ್ತೇನೆ, ಅವನನ್ನು ಬಿಟ್ಬಿಡಿ.
ಅಮ್ಮ, ಯುದ್ಧಕ್ಕೆ ಬರೋರು ಎಲ್ಲರೂ ಆಯುಧಗಳನ್ನು ಹಿಡಿದುಕೊಂಡು ಬರುತ್ತಾರೆ. ಆದರೆ ನಾನು ಹಾಗೆ ಬಂದಿದ್ದೇನೆ ನಿನ್ನನ್ನು ಕರೆದುಕೊಂಡು ಹೋಗಲಿಕ್ಕೆ.
ರೇ ಕೋತಿ, ನಿನ್ನನ್ನು ಈ ಜಾಡಿಗೆ ಕಳಿಸಿಕೊಟ್ಟವರು ಯಾರು ಮೊದಲು ಬಗಳು? ಇಲ್ಲ ಅಂದ್ರೆ ಈ ನಿನ್ನ ಪ್ರಾಣ ಇಲ್ಲೇ ಮುಕ್ತಿ.
ಇವನ ಮನೆ ಇವನ ಹೆಣ ಮನೆ ಸೇರಿದ್ರೊಳಗಾಗಿ ನಿನ್ನ ಹೆಣ ಇಲ್ಲೇ ಬೀಳುತ್ತದೆ.
ರಾಹುಲ್, ನೀನು
ನೆವರ್. I am Kadamba, ಪ್ರ ಕರ್ನಾಟಕದ ಕಿಂಗ್, ಪ್ರಳಯಾಂತಕ.
ಪ್ರಳಯಾಂತಕ. ಲೇ ಪ್ರಳಯಾಂತಕ, ಇಲ್ಲಿವರೆಗೂ ನನ್ನ ಜೀವನದಲ್ಲಿ ಆಡಿದ್ದು
ಬರೀ ನಾಟಕ. ಲೇ ಅಲ್ಕ ನನ್ನ ಮಗನೇ, ಅಂದು ನನ್ನ ತಂಗಿ ಶಿವಲೀಲಮ್ಮನು ಮುಟ್ಟಲು ಬಂದಾಗ ನಾನು ಅಡ್ಡಿಯಾಗಿದ್ದಕ್ಕೆ ನನ್ನ ಮೇಲೆ ಸುಳ್ಳಿನ ಬೋಧನ ಹೊರಿಸಿ ಊರನ್ನೇ ಬಿಡಿಸಿ ಕಳಿಸಿದ ನಯವಂಚಕ ನೀನು. ಈಗ ಅದೇ ಶೇಡಿನ ಸಿಟ್ಟನ್ನು ನಂದಿಸಿಕೊಳ್ಳಬೇಕೆಂದು ನಿನ್ನ ಬ್ಯಾಕ್ಗ್ರೌಂಡ್ ರಿಮೋಟ್ ಅನ್ನೇ ನನ್ನ ಕೈಯಲ್ಲಿಡ್ಕೊಂಡು ನಿನ್ನ ಸುಟ್ ನಿನ್ನನ್ನು ಸುಟ್ಟಾಕಬೇಕೆಂದು ಪಣ ತೊಟ್ಟು ನಿಂತಿದ್ದಾನೆ ದಟ್ಟ ಕದಂಬ.
ದಿಟ್ಟ ಕದಂಬ. ಲೇ, ಈ ಕೆಟ್ಟ ರಾಜಂದ್ರಿಗೆ ನೀ ಕೊಟ್ಟಿಯಾಗಬೇಡ. ಮೊದಲು ಆ ರುದ್ರೇಗೌಡನ ಮನೆಯಲ್ಲಿರುವ ಆಸ್ತಿ ಪತ್ರಗಳನ್ನ ನನ್ನ ಕೈಗೆ ಒಪ್ಪಿಸು. ಇಲ್ಲ ಅಂದ್ರೆ ಈ ಕುಂಡೆ ಇಲ್ಲೇ ಪುಡಿ ಪುಡಿಯಾಗಿ ಬೀಳುತ್ತದೆ.
ನೋಡಿ, ದಯವಿಟ್ಟು ನನ್ನ ಮಗುವನ್ನು ಉಳಿಸಿಕೊಡಿ. ಈ ಪಾಪಿ ಇವನನ್ನು ಕೊಂದು ಹಾಕುತ್ತೇನೆ. ದಯವಿಟ್ಟು ನನ್ನ ಮಗನನ್ನು ಉಳಿಸಿಕೊಡಿ.
ಮುಟ್ಟದಿರು ನನ್ನ ಪಾದವನ್ನು. ವಿಟ ಪುರುಷನ ಜೊತೆ ಓಡಿ ಬಂದು ಮತ್ತೆ ನಾಟಕ ಆಡಲು ಬಂದಿರುವೆ ಯಾ ಬದ್ಮಾಶ್. ಈ ಕಂದನನ್ನ ಕಾಪಾಡುವ ಭಾರ ನನ್ನದು. ಈಗಲೇ ಕೊಡ್ತೇನೆ ಇವನಿಗೆ ಲಾಕರ್ ಆಸ್ತಿ ಪತ್ರನೆಲ್ಲ.
ತೆಗೆದುಕೋ. ಈ ವೀಟ ಪುರುಷನ ಜೊತೆ ಆಟ ತಗ ಈ ವೀಟ ಪುರುಷನಿಗೆ ಯಾರಾದರೂ ಆಟ ತೆಗೆದರೆ ಲೇಡಿ ತೆಗೆಯುತ್ತದೆ ಈ ಘಟಸರ್ಪ.
ಘಟಸರ್ಪ. ಲೇ ರಾಜೇಂದ್ರ, ಇದು ಹಠವಿಟ್ಟ ಘಟಸರ್ಪ. ನಿನ್ನ ಕೈಯಲ್ಲಿ ಕೊಟ್ಟಿರುವುದು ಆಸ್ತಿ ಪತ್ರವಲ್ಲ, ನಿನ್ನ ಸಾವಿನ ಪತ್ರ. ಸರಿಯಾಗಿ ಅದನ್ನ ಬಿಚ್ಚಿ ಓದು.
ಲೇ ಕದಂಬ, ನನ್ನ ಜೀವನದಲ್ಲಿ ಒಳ್ಳೆಯವನಾಗಿ ಬಂದು ಈ ನಿನ್ನ ಕಳ್ಳ ನಾಟಕವನ್ನು ಆಡಿ ಈಗ ಮುಳ್ಳಾಗಿ ನಿಂತಿರುವೆಯಾ? ಮೊದಲು ತೆಗೆದುಕೊಂಡು ಇಟ್ಟಿರುವ ಗುರಿಯನ್ನು, ಇಲ್ಲದಿದ್ದರೆ ಈ ನಿಮ್ಮ ಬಾಲನನ್ನು ಪುಡಿ ಪುಡಿ ಮಾಡಿ ಉಡಿ ಅಪ್ಪಿಸಿ ಬಿಡುತ್ತೇನೆ.
ನೋಡಿ, ಬೇಡ, ನನ್ನ ಕಂದನನ್ನು ಏನ್ ಮಾಡ್ಬಿಡಿ, ಬಿಟ್ಬಿಡಿ ಅವನನ್ನು.
ಸರಿಯಮ್ಮ, ನೀ ಸತ್ತೆ. ನಾನು ಸತ್ತು ಹೋದರೆ ಗಂಡುಗಲಿ ಅನಿಸಿಕೊಂಡ ನನ್ನ ತಂದೆ ನನ್ನಂತ ಹತ್ತು ಮಕ್ಕಳಿಗೆ ಜನ್ಮ ನೀಡುತ್ತಾನೆ. ಆದರೆ ನೀನು ಸತ್ತು ಹೋದರೆ ನಿಮ್ಮಂತ ತಾಯಂದಿರನ್ನ ಹುಟ್ಟಿಸಲಾರೆ.
ಹಲೋ ಗೌಡ್ರೆ, ನಾನೀಗ ಆತಂಕದಲ್ಲಿದ್ದೇನೆ. ಲಾಕರ್ನಲ್ಲಿ ಕೋಟ್ಯಾಂತ ಬಾ ಕೋಟ್ಯಾಂತರ ರೂಪಾಯಿ ಬಾಳುವ ಚಿನ್ನ ಆಭರಣ ಮತ್ತೊಬ್ಬನ ಕೈಯಲ್ಲಿದೆ. ಬೇಗನೆ ಬಂದು ರಕ್ಷಿಸಿ.
ಲೇ ಕಳ್ಳ ನನ್ನ ಮಗನೇ, ಅಂದು ನಿನಗೆ ಹೇಳಿದ್ದೆ, ಇಂದು ಕೂಡಿ ಬಂದಿದೆ. ಗೌಡ್ರ ಮನೆಯ ನುಗ್ಗಿ ಲಾಕರ್ಕಿ ಮತ್ತು ಆಸ್ತಿ ಪತ್ರವನ್ನು ಕದ್ದುಕೊಂಡು ಇರುವಲ್ಲ, ಮೊದಲು ನನಗೆ ಅದನ್ನು ಒಪ್ಪಿಸಿದರೆ ಸರಿ, ಇಲ್ಲದಿದ್ದರೆ ನಿನ್ನ ನೆಣ ನೆತ್ರವನ್ನೇ ಉಳಿಸಿ ಬಿಡ್ತೇನೆ.
ಪ್ರತಾಪ್, ಸರಿಯಾದ ಸಮಯಕ್ಕೆ ಬಂದು ತಲುಪಿದಿ. ಈ ಮಗನನ್ನು ಸುಮ್ಮನೆ ಬಿಡಬಾರದು, ಸಿಕ್ಕ ಸಿಕ್ಕರೆ ಗುಂಡಿಟ್ಟು ಹೊಡೆಯಬೇಕು.
ನೋಡಿ, ಇವರು ಸಮಯಕ್ಕೆ ಸರಿಯಾಗಿ ಬಂದಿದ್ದೀರಾ, ಇಲ್ಲವೆಂದ್ರೆ ನನ್ನ ಮಗನನ್ನು ಕೊಂದು ಹಾಕ್ಬಿಡ್ತಿದ್ದ ಈ ಪಾಪಿ.
ಭದ್ರ, ಅಂಥದ್ದು ಏನು ಕೊಡ್ತಿರುವೆ ನನಗೆ ನೀನು?
ನೋಡಿ, ಇಲ್ಲಿವರೆಗೂ ನಾನು ಬಂಗಾರದಂತೆ ನಿಮ್ಮನ್ನು ನೋಡ್ಕೊಳ್ತೇನೆ. ನಿಮಗೆ ಏನ್ ಬೇಕಾದ್ರೂ ಕೇಳಿ, ಒಟ್ನಲ್ಲಿ ನನ್ನ ಕಂದ ನನಗೆ ಉಳಿಸಿಕೊಟ್ರೆ ಸಾಕು.
ಪ್ರತಾಪ್, ಇವಳ ಮಾತಿಗೆ ಹಣಕ್ಕೆ ಆಸೆ ಬಿದ್ದು ನಿನ್ನ ಬುದ್ಧಿಯನ್ನು ಹಾಳು ಮಾಡಿಕೊಳ್ಳಬೇಡ. ಇಂಥ ಸಂದರ್ಭದಲ್ಲಿ ನಿನಗೆ ಬೇಕಾದರೆ ನನ್ನ ಆಸೆಯಲ್ಲಿ ಅರ್ಧ ಪಾಲು ಕೊಡುತ್ತೇನೆ.
ಮುಚ್ಚಬಾಯ್ ರಾಜೇಂದ್ರ, ನಿನ್ನ ವರಸ ರಾಜಕೀಯ ಇಂಥವ್ರನ್ನು ಬಚೆ ಮಾಡಿದಿ. ರುದ್ರೇಗೌಡನ ಆಸ್ತಿ ಸಿರಿ ಸಂಪತ್ತು ಒಡೆಯಲು ವಂಚಾಕಿಕೊಂಡಿರುವ ನೀನೊಬ್ಬ ಕಳ್ಳ. ಅದೇ ನಿನ್ನ ಜೊತೆ ಆಟ ನಾಡಿ ನಿನ್ನನ್ನು ಆಟ ಆಡ್ಲಕತ್ತಿರುವ ಇವನೊಬ್ಬ ದೊಡ್ಡ ಕಳ್ಳ. ಲೇ ಕದಿಮ, ಅಂದು ಇವನ ಕೈಯಿಂದ ತಪ್ಪಿಸಿಕೊಂಡಿದ್ದಿ, ಇಂದು ನನ್ನ ಕೈಯಿಂದ ತಪ್ಪಿಸಿಕೊಳ್ಳಲು ನಿಮ್ಮಪ್ಪನಿಂದಲೂ ಸಾಧ್ಯವಿಲ್ಲ. ಸುಮ್ಮನೆ ಗೌಡ್ರ ಮನೆಯ ನುಗ್ಗಿ ದರೋಡೆ ಮಾಡಿಕೊಂಡ ಬಂದ ಡಾಕ್ಯುಮೆಂಟ್ಸ್ನೆಲ್ಲ ಮೊದಲು ನನಗೆ ಒಪ್ಪಿಸು. ಇಲ್ಲದಿದ್ದರೆ ನಿನ್ನ ಗುಂಡಿಗೆಯನ್ನು ಚಿದ್ರ ಚಿದ್ರವಾಗಿ ಹೊಡೆದಾಕುತ್ತೇನೆ.
ಏ ಇನ್ಸ್ಪೆಕ್ಟರ್, ನಾನು ನನ್ನ ಶಕ್ತಿ ತೋರಿಸಿದರೆ ನಿನ್ನನ್ನು ನನ್ನ ಪಾದದಿಂದಲೇ ಪಾದದಿಂದಲೇ ಪಾತಾಳಕ್ಕೆ ತುಳಿಯಬಲ್ಲೆ. ಆದರೆ ನನ್ನ ವ್ಯಕ್ತಿ ತೋರಿಸಿದರೆ ನಿನ್ನನ್ನು ಇಲ್ಲೇ ಕೊಚ್ಚಿ ಹೋಗಬಲ್ಲೆ.
ವ್ಯಕ್ತಿ ಲೇಖತ್ತೆ ನಿನಗೇನು ಗೊತ್ತು ನಾವಾಡುವ ನಾಟಕದ ವೃತ್ತಿ? ಮತ್ತೆ ನೀನು ಮಾತನಾಡಿದರೆ ಅವನು ಮಾಡುತ್ತಾನೆ ನಿನ್ನ ಶಿವನ ಪಾದಕ್ಕೆ ಮುತ್ತಿ. ಇಲ್ಲಿ ನಾನು ಕಟ್ಟಿಸುತ್ತೇನೆ ಈ ಕಂದನ ಸಾವಿನ ಸಮಾಧಿ ವೃತ್ತಿ.
ನೋಡಿ ಇನ್ಸ್ಪೆಕ್ಟರ್ ಸಾಹೇಬ್ರೆ, ನಿಮ್ಮ ಕಾಲಿಗೆ ಬಿದ್ದು ಬೇಕಾದ್ರೂ ಬೇಡ್ಕೊಳ್ತೇನೆ. ಮೊದಲು ಈ ನನ್ನ ಕಂದನನ್ನು ಉಳಿಸಿಕೊಡಿ ಸರ್, ಉಳಿಸಿಕೊಡಿ.
ಭದ್ರ, ಮೊದಲ ನಿನ್ನ ಸೂಟ್ ಕೇಸ್ನಲ್ಲಿರುವ ಚಿನ್ನಾಭರಣಗಳನ್ನು ನನಗೆ ಒಪ್ಪಿಸು, ಆಮೇಲೆ.
ನೋಡಿ ಸರ್, ನೀವು ಕರೆದಾಗ ಬಂದು ನಿಮಗೆ ಅಪ್ಪಿ ಮುದ್ದಾಡಿ ಈ ನಿಮ್ಮ ಆಸೆಯನ್ನು ಈಡೇರಿಸುತ್ತೇನೆ. ಆದ್ರೆ ದಯವಿಟ್ಟು ನನ್ನ ಕಂದನನ್ನು ಉಳಿಸಿಕೊಡಿ ಸರ್, ಉಳಿಸಿಕೊಡಿ.
Okay darling, okay. ಅಮ್ಮ,
ಏ ರಾಜೇಂದ್ರ, ಈಗ ನೋಡು, ನಿನ್ನ ಸಾವಿಗೆ ನಾನೇ ಕಾರಣೆಂದು ಪೇಪರ್ಗೆ ಹಾಕಿಸುತ್ತೇನೆ. ಸಾಯಿ ಮಗನೇ ಸಾಯಿ. ಅಮ್ಮ ನೀರು ತಾಳು ಮಗನೇ ಸಾಯಿ.
ನೋಡಿ ಮಿಸ್ಟರ್ ಕದಂಬ, ಒಂದ್ ನಿಮಿಷ ನಿಂತ್ಕೊಳ್ಳಿ. ಇವರ ಅಂಡರ್ ಅರೆಸ್ಟ್. ನೋಡಿ, ಹೆಚ್ಚಾಗಿ ಮಾತನಾಡಿದ್ದಾದರೆ ನಿಮ್ಮನ್ನು ಕೂಡ ಜೈಲಿಗೆ ಕಳಿಸಬೇಕಾಗುತ್ತದೆ. ಒಳ್ಳೆ ಮಾತಿನಿಂದ ಇಲ್ಲಿಂದ ಜೈಲಿಗೆ ನಡೀರಿ, ಇಲ್ಲವೆಂದ್ರೆ ನಿಮ್ಮ ಪ್ರಾಣವನ್ನು ಕಳೆದುಕೊಳ್ಬೇಕಾಗುತ್ತದೆ. ಯಾರು ನೋಡಿ, ನಾನು ಸಿ ಡಿ ಭದ್ರ ಮಾತಾಡ್ತಿರೋದು. ಯಾರು?
ಭದ್ರ, ನೀನು?
ಎಸ್, ನಾನು ಸಿ ಡಿ ಭದ್ರವಾಗಿ ಬಂದಿದ್ದೇನೆ. ಇವರು ಮಾಡಿರುವ ಕೆಟ್ಟ ಕೆಲಸವನ್ನೆಲ್ಲ ಕಂಡು ಹಿಡಿಯಲೆಂದೇ ನಾನು ಈ ರೀತಿ ವೇಷವನ್ನು ಧರಿಸ್ಕೊಂಡಿದ್ದೇನ್ರಿ.
ಸಿ ಎ ಡಿ ಭದ್ರವರೇ, ನನ್ನನ್ನು ಕ್ಷಮಿಸಿ. ನಾನು ಮಾಡಿದ ತಪ್ಪುಗಳೆಲ್ಲ ಇವಾಗಲೇ ನಿಮ್ಮಲ್ಲಿ ರೆಕಾರ್ಡ್ ಆಗಿದ್ದಾವೆ. ನಾನು ಅಲ್ಲಿ ಉಗ್ರ ಶಿಕ್ಷೆ ಅನುಭವಿಸೋಕ್ಕಿಂತ ಇಲ್ಲಿ ಸಾಯುವುದೇ ಮೇಲು.
ಬೇಡ, ಆ ರೀತಿ ಕಾನೂನನ್ನ ಕೈ
ಇಲ್ಲ ಮೇಡಮ್, ಇನ್ನೊಮ್ಮೆ ಹುಟ್ಟಿ ಬಂದರೆ ನಾನು ನಿಯತ್ತಿನ ಪೊಲೀಸ್ ಆಗುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಆಯ್ತು, ಇನ್ನು ಮುಂದೆ ಯಾವ ರೀತಿ ಈ ರೀತಿ ತಪ್ಪು ಕೆಲಸವನ್ನು ಮಾಡ್ತಾನಲ್ಲ ಅದನ್ನು ರಿಸರ್ಚ್ ಮಾಡಿ ತಿಳಿಸ್ಕೊಳ್ಳೋಣ. ಏನಂತೀರಾ?
ಸಿ I D Bhadra ಅವರೇ, ನಾನು ಕಾನೂನಿನ ಕಣ್ಣಿಗೆ ಎಷ್ಟೋ ತಪ್ಪು ಮಾಡಿರ್ಬೋದು. ನಡೀರಿ ಹೋಗೋಣ. ನೀವೆಷ್ಟು ಶಿಕ್ಷೆ ಕೊಟ್ಟರು ನಾನು ಅನುಭವಿಸಲು ಸಿದ್ಧನಿದ್ದೇನೆ.
ಸರಿ, ಸೀದಾ ಜೈಲಿಗೆ ನಡೀರಿ ನಡೀರಿ.
ಮಾವನವ್ರೇ, ಈಗಲೇ ನಿಮಗೆ ಜಾಮೀನು ಕೊಟ್ಟು ಬಿಡಿಸಿಕೊಂಡು ಬಂದು ಬಿಡುತ್ತೇನೆ. ನಡೀರಿ ಹೋಗೋಣ. ಮಗು ಪರಶುರಾಮ, ನಡಿ ಮನೆಗೆ ಹೋಗೋಣ.
ಸಮಯದ ಎಂ ಟಿ ಚಾರ್ಜ್ ಇಲ್ಲ ನೋಡ್ರಿ. Hello hello.
ಈ ನಾಟಕದ ನಾನು ಮಾಲಕನಾದಂಥ ವ್ಯಕ್ತಿ.
ಅಂತ ಹೇಳಿ ಅವನ ಮಾತುಗಳಿಂದ ಕೇಳಿದೆ. ನಾನು ಒಳಗೆ ಹೋಗಿ ಬರೋದ್ರೊಳಗೆ ಪರಶುರಾಮನೂ ಇಲ್ಲ, ಇಲ್ಲಿ ನನ್ನ ಮನೆ ದೇವರು ಇಲ್ಲ. ಇವ್ರು ಎಲ್ಲಿಗೆ ಹೋದ್ರು ಏನೋ. ಆದ್ರೆ ಈ ಮನೆಯಲ್ಲಿರೋದಕ್ಕೆ ನನಗೆ ಯಾಕೋ ತುಂಬಾನೇ ಭಯವಾಗ್ತಾ ಇದೆಯಲ್ಲ.
ರುದ್ರೇಗೌಡನ ಎನ್ನುವ ಗಂಡು ಎಂದು ಹುಟ್ಟಿಲ್ಲ, ಎಂದೂ ಹುಟ್ಟಲ್ಲ ಈ ಕಿಲರಟ್ಟಿ ಗಂಡು ಇವನು.